ಹಾಯ್ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ, ಆಲ್ರೆಡಿ ಗೊತ್ತಿದೆ ನಿಮಗೆ, ಹಾಗೆಯೇ ಮನೆಯವರು ಶಬರಿಮಲೆಗೆ ಕೂಡ ಹೋಗಿದ್ದು. ಸೊ ಬಂದ ನಂತರ ಅಯ್ಯಪ್ಪ ಸ್ವಾಮಿಯ ಪ್ರಸಾದ ಎಲ್ಲ ಹಂಚಬೇಕಾಗುತ್ತಲ್ಲ, ನಿಮ್ಮೆಲ್ರಿಗೂ ಗೊತ್ತಿರೋಂಗೆ. ಸೊ ನಾವು ಕೂಡ ಹಾಗೇ ಫ್ಯಾಮಿಲಿ ರಿಲೇಟಿವ್ಸು ಮತ್ತು ಅಕ್ಕಪಕ್ಕದ ಮನೆಗಳಿಗೆ, ಸ್ನೇಹಿತರಿಗೆಲ್ಲ ಪ್ರಸಾದವನ್ನು ಕೂಡ ತಲುಪಿಸಿ, ನಾವು ಕೂಡ ನಮ್ಮ ಅಮ್ಮನ ಮನೆಗೆ ಪ್ರಸಾದ ಎಲ್ಲ ತಗೊಂಡೋಗಿ ಕೊಟ್ಟು ಬಂದೆ ಸ್ಯಾಟರ್ಡೆ. ಇನ್ನು ಹಾಗೆಯೇ ಮುಖ್ಯವಾಗಿ ಇನ್ನೂ ಯಾರನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇನ್ನು ನಿಮಗೆ ವ್ಲಾಗ್ ತಮ್ಲೈನ್ ಪಿಕ್ ನೋಡಿದ್ರೇ ಗೊತ್ತಾಗುತ್ತೆ, ಸ್ಯಾಟರ್ಡೆ ಶ್ರೀ ಶನೇಶ್ವರ ಸ್ವಾಮಿ ಪಟ್ಟಾಭಿಷೇಕ ಕಾರ್ಯಕ್ರಮ ಇದ್ದಿದ್ದರಿಂದ ನಾವು ಕೂಡ ಅಲ್ಲಿಗೆ ಮನೆಯೆಲ್ಲ ಪೂಜೆ ಎಲ್ಲ ಮುಗಿಸಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗೆಯೇ ನಾವು ಕೂಡ ರೆಡಿಯಾಗಿ ಕೂಡ ಹೋದ್ವಿ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರುವ ಶ್ರೀ ಚಾಮರಾಜನಗರ ತಾಲೂಕು ಮತ್ತು ಜಿಲ್ಲೆಯಾದ ಶ್ರೀ ಮಲ್ಲುಪುರ ಎಂಬ ಗ್ರಾಮದಲ್ಲೂ ಕೂಡ ಸುಮಾರು 60-70 ವರ್ಷಗಳಿಂದ ಕೂಡ ಪ್ರಾಚೀನ ಕಾಲದಿಂದಲೂ ಇತಿಹಾಸವುಳ್ಳದಾಗಿದೆ. ಕಾಲದಿಂದಲೂ ಕೂಡ ಈ ಒಂದು ಶನಿದೇವರ ಪಟ್ಟಾಭಿಷೇಕವನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಮುಖ್ಯವಾಗಿ ಆ ಗ್ರಾಮದವರು ಪ್ರತಿ ವರ್ಷವೂ ಕೂಡ ಸುಪ್ರಸಿದ್ಧ ನಾದ ಸಂಗಮ ಹರಿಕತೆ ಕಲಾವಿದರಾದ ಬಿ. ಶಿವಕುಮಾರ ಶಾಸ್ತ್ರೀಜಿಯವರನ್ನು ಕೂಡ ವಿಶೇಷತೆಯಾಗಿ ಕೂಡ ಆಹ್ವಾನಿಸಿದ್ದಾರೆ. ಹಾಗೆಯೇ ಶನಿ ಪ್ರಭಾವ ಅಥವಾ ವಿಕ್ರಮರಾಜನ ಸುಂದರ ಪೌರಾಣಿಕ ಕಥೆಯನ್ನು ತುಂಬ ಅರ್ಥಗರ್ಭಿತವಾಗಿ ಹರಿಕಥೆಯನ್ನು ಕೂಡ ಮಾಡ್ತಾರೆ. ಇವರು ಕೀರ್ತನ ಭೂಷಣ, ಹಾಗೆಯೇ ಶಿವಕಥಾ ಚಕ್ರವರ್ತಿ ಮತ್ತು ಬಸವಶ್ರೀ ಮತ್ತು ಬಂಗಾರ ಖಡ್ಗ, ಹಾಗೆಯೇ ವೀರಶೈವ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಹಾಗೆಯೇ ಜಾನಪದ ಮತ್ತು ಸುಗಮ ಸಂಗೀತ, ದೂರದರ್ಶನ ಧ್ವನಿ ಸುರುಳಿ ಗಾಯಕ ಕೂಡ ಆಗಿದ್ದಾರೆ. ಇನ್ನು ನಮ್ಮ ಈ ಚಾಮರಾಜನಗರದ ಭಾಗದಲ್ಲಿ ನಮಗೆ ತಿಳಿದ ಮಟ್ಟಿಗೆ ಈ ಒಂದು ಗ್ರಾಮದಲ್ಲಿ ತುಂಬ ಸಾಂಪ್ರದಾಯಿಕವಾಗಿ ಪ್ರಾಚೀನ ಕಾಲದಿಂದಲೂ ಕೂಡ ಈ ಒಂದು ಶನಿದೇವರ ಪಟ್ಟಾಭಿಷೇಕವನ್ನು ಊರಿನ ಬೀದಿ ಬೀದಿಗಳಿಗೂ ಕೂಡ ಹಸಿರು ತಳಿರು ತೋರಣಗಳಿಂದ ಸಿಂಗರಿಸಿ, ದೇವಸ್ಥಾನದ ಸುತ್ತ ವಿಧ ವಿಧವಾದ ಹೂಗಳಿಂದ, ಹಾರಗಳಿಂದ ಪುಷ್ಪಾಲಂಕಾರ ಮಾಡಿ, ನಂತರ ವಿವಿಧ ಹಣ್ಣುಗಳಿಂದ ಕೂಡ ಅಲಂಕರಿಸಿ ಅದ್ಭುತವಾಗಿ ಕೂಡ ಮಾಡ್ತಾರೆ. ಇನ್ನು ಬರುವ ಭಕ್ತಾದಿಗಳಿಗೂ ಕೂಡ ತುಂಬ ವರ್ಷ ವರ್ಷದಂತೆ ಈ ವರ್ಷವೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಹಾಗೆಯೇ ಒಂದೊಮ್ಮೆ ನೀವು ಕೂಡ ಆ ಸುಂದರ ನೋಟಗಳನ್ನು ಕಣ್ತುಂಬಿಕೊಂಡು ಮುಂದಿನ ವರ್ಷ ಶ್ರೀ ಶನಿದೇವರ ಪಟ್ಟಾಭಿಷೇಕಕ್ಕೆ ನೀವು ಕೂಡ ಭೇಟಿ ಕೊಟ್ಟು ಶನಿದೇವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಶನಿ ಪ್ರಭಾವ ಎಂಬ ಕಾಲ್ಪನಿಕವಾದ ಕತೆ ಭಾಗದಲ್ಲಿ ಬರುವ ಒಂದು ಪುಟ್ಟ ಅರ್ಥಗರ್ಭಿತವಾದ ಒಂದು ಪುಟ್ಟ ಭಾಗವನ್ನು ನೋಡೋಣ ಬನ್ನಿ. ಒಂದೊಮ್ಮೆ ಶನಿರಾಜ ವಿಕ್ರಮರಾಜನಿಗೆ ವಿಪರೀತ ಪರೀಕ್ಷೆಗಳನ್ನು ಕೂಡ ಒಡ್ತಾನೆ. ಹಾಗೆ ಅವನಿಗೆ ವಿಪರೀತ ಕಷ್ಟಗಳಲ್ಲಿ ಕೂಡ ಸಿಲುಕಿಸ್ತಾನೆ ಜೀವನದಲ್ಲಿ. ಹಾಗೆಯೇ ವಿಕ್ರಮರಾಜನಿಗೆ ಒಂದೊಮ್ಮೆ ಕಷ್ಟದಲ್ಲಿದ್ದಾಗ ಕುಂಬಳಕಾಯಿಯನ್ನು ಕೂಡ ನೀಡ್ತಾರೆ ಭಗವಂತ. ಅದರೊಳಗಡೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳನ್ನು ತುಂಬಿ, ಆದರೆ ಅವನ ಹೆಂಡತಿ ಹತ್ರ ಕುಂಬಳಕಾಯಿಗಳನ್ನು ಕೂಡ ಇಟ್ಟು ಮನೆಯಲ್ಲಿ ಭೋಜನ ಮಾಡೋ ಅಷ್ಟು ಮನೆಯಲ್ಲಿ ದವಸ ಧಾನ್ಯಗಳು ಕೂಡ ಇರೋದಿಲ್ಲ. ಅದರಿಂದ ಅವರು ಆ ಕುಂಬಳಕಾಯಿಯನ್ನು ಕೂಡ ಭಿಕ್ಷುಕರಿಗೆ ಮಾರಿಬಿಡ್ತಾರೆ.
ಎಂಥ ವಿಪರ್ಯಾಸ ನೋಡಿ. ಭಗವಂತ ಅವರ ಕಷ್ಟವನ್ನು ನೋಡಲಾರದೆ ಅವರಿಗೆ ಆ ಕುಂಬಳಕಾಯಿಯನ್ನು ಕೂಡ ನೀಡುತ್ತಾರೆ. ಆದರೆ
ಅವರು ಮತ್ತೊಬ್ಬ ಭಿಕ್ಷುಕನಿಗೆ ಮಾರಿಬಿಡ್ತಾರೆ. ಎಂಥ ಕಷ್ಟದಲ್ಲಿದ್ದಾಗ ಪಾಪ ದೇವರು ಎಷ್ಟೊಂದು ಹೆಲ್ಪ್ ಮಾಡಿಬಿಡ್ತಾರೆ. ಆದರೆ ಇವರು ಅಲ್ಲಿ ಆಗೋದು ಒಂದು ನಡೆಯೋದು ಒಂದು ಅಂತಾರಲ್ಲ, ಆ ಥರ ಆಗುತ್ತೆ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್? ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಹಾಗಾಯಿತು ನೋಡಿ.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹರಿಕಥೆ ನಾದಸಂಗಮ ಕಲಾವಿದರಾದ ಬಿ. ಶಿವಕುಮಾರ ಶಾಸ್ತ್ರೀಜಿಯವರು ಎಷ್ಟು ಅರ್ಥಗರ್ಭಿತವಾಗಿ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲವೂ ದೈವಲೀಲೆ ಅಂತ ಕರೆಯೋದು. ಯಾವ ಟೈಮ್ಗೆ ಯಾವುದಾಗಬೇಕೋ ಅಂತಾರೆ ಅದೇ ಆಗೋದು. ಶ್ರೀ ಶನಿ ಮಹಾತ್ಮನ ಮುಂದೆ ಯಾವುದೂ ಇಲ್ಲ. ಓಂ ಶ್ರೀ ಸಂ ಶನೈಶ್ಚರಾಯ ನಮಃ.
ನೀಲಾಂಜನ ಸಮಾಭಾಸಂ ರವಿಪುತ್ರಾಯ ಮಾಗ್ರಜಂ ತಂ ನಮಾಮಿ ಶನೈಶ್ಚರಂ. ಓಂ ನಮ ಸಂ ಶನೈಶ್ಚರಾಯ ನಮಃ ಅಂತ ದೇವರನ್ನು ಸ್ಮರಿಸ್ತಾ ಶನಿ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೇನೆ. ಹಾಗೆಯೇ ಮೊದಲಿಗೆ ಭಕ್ತಿಗೀತೆಯನ್ನು ಹೇಳುವುದರ ಮೂಲಕ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ, ತುಂಬ ಚೆನ್ನಾಗಿ ಮಾಡ್ತಾರೆ.
ಮಲೆಮಹದೇಶ್ವರ ಪಾದಕ್ಕೆ, ಹರಗದೊಡ್ಡವರ ಪಾದಕ್ಕೆ, ರಾಮದೇವರ ಪಾದಕ್ಕೆ, ಸೀತಾಮಾತೆಯ ಪಾದಕ್ಕೆ, ಬಸವೇಶ್ವರ ಪಾದಕ್ಕೆ, ಕೂಗ್ದೇದವರ ಪಾದಕ್ಕೆ. ಒಂದ್ಸಲ ಎಲ್ಲರೂ ಜೋರಾಗಿ ಹೋಗ್ಬಿಟ್ರೆ ಊಟ ಬಹಳ ಚೆನ್ನಾಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಶನೇಶ್ವರ ಇಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಇವತ್ತಿನ ಈ ಭಕ್ತಿ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ, ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಪ್ರಸಿದ್ಧ ಗ್ರಾಮವಾಗಿರ್ತಕ್ಕಂಥ ಸುಮಾರು 60-70 ವರ್ಷಗಳಿಗಿಂತಲೂ ಕೂಡ ಇತಿಹಾಸವಾಗಿ ಭಗವಂತನ ಪಟ್ಟಾಭಿಷೇಕವನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಮಲ್ಲುಪುರ ಗ್ರಾಮ ಶನೇಶ್ವರ ಸ್ವಾಮಿ ಪಟ್ಟಾಭಿಷೇಕ ಮಹೋತ್ಸವದ ಅಂಗವಾಗಿ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ನೋಡಿ, ವರ್ಷ ವರ್ಷಕ್ಕೂ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇನ್ನು ಹೋಗ್ತಾ ಹೋಗ್ತಾ
ಹಾಗೆಯೇ ಕೊಡೋರು ಮುತ್ತೈದರಿಗೆ ಅರಿಶಿನ ಕುಂಕುಮ ಮತ್ತು ಬಳೆ ಎಲ್ಲ ಕೂಡ ವಿತರಣೆ ಮಾಡ್ತಾ ಇದ್ದಾರೆ.
ಭಕ್ತಿಯ ನಮನಗಳನ್ನು ಸಲ್ಲಿಸ್ತಾ,
ಇವಳು ಬಂದು ನನ್ನ ಕ್ಲೋಸ್ ಫ್ರೆಂಡ್ ಪವಿ.
ಬಿಡಿಸಿಯೇ ನೋಡು ಎಂದು ಸೋಲದು, ಸೋತು ತಲೆಯ ಬಾಗದು. ಉರಿಯುತ್ತೆ ತಾಯಿ. ನೀವೇ ನನ್ನ ಪ್ರಾಣೇಶ್ವರ, ನೀವೇ ನನ್ನ ಪ್ರಾಣಕಾಂತ. ಏನು ಎಲ್ಲಾದ್ರೂ ಆಕಾಶ ಭೂಮಿ ಒಂದಾಗುತ್ತೆ. ಇವರ ಅಪ್ಪನ ಕೈ ಕಾಲು ಕತ್ತರಿಸಿರುವಾಗ
ಇನ್ನು ಹರಿಕತೆ ಮುಗಿಯೋದು ಬೆಳಗಿನ ಜಾವ 5:30 ಆಯಿತು. ಸೊ ಫೈನಲಿ ಮುಗಿದ ನಂತರ ಎಲ್ಲರೂ ಕೂಡ ಮಹಾಮಂಗಳಾರತಿ ನಡೆಯೋದ್ರಿಂದ ಎಲ್ಲರೂ ಕೂಡ ಒಂದು ರೌಂಡು ಎದ್ದು ದೇವರಿಗೆ ನಮಸ್ಕರಿಸಿ ಅಲ್ಲಿ ಮಂಗಳಾರತಿ ಮಾಡ್ತಿರೋರ ಜೊತೆಗೆ ಅವರು ನಮಗೆ ಇದನ್ನು ಕೂಡ ಹೇಳ್ಕೊಡ್ತಾಯಿದ್ರು, ಮಂತ್ರವನ್ನು ಕೂಡ, ಶ್ರೀ ಶನೇಶ್ವರ ಮಂತ್ರವನ್ನು ಕೂಡ. ಆ ಮಂತ್ರವನ್ನು ಕೂಡ ಪಠಣೆ ಮಾಡ್ತಾ ದೇವರ ಕಡೆ ನೋಡ್ತಾ ನಿಂತಿದ್ವಿ ಎಲ್ಲರೂ. ಅದೊಂದು ದೃಶ್ಯ ಅದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಪ್ರಿಯಃ
ಶಿವಪ್ರಿಯಃ
ಮಂದಚಾರಃ
ಮಂದಚಾರಃ
ಪ್ರಸನ್ನಾತ್ಮಃ
ಪ್ರಸನ್ನಾತ್ಮಃ
ಪೀಡಾಂ ಹರತು ಮೇ ಶನಿ.
ಪೀಡಾಂ ಹರತು ಮೇ ಶನಿ.
ಓಂ ಶನೇಶ್ಚರಾಯ ನಮಃ.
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 ಮಂಗಳಾರತಿಯ ಬೆಳಗೀರು ಶನಿದೇವನ ಪಾದಕ್ಕೆ ಹೂವ ಚೆಲ್ಲಾಡ ಬನ್ನೀರೋ. ಮಂಗಳಾರತಿಯ ಬೆಳಗೀರೋ ಶನಿದೇವನ ಪಾದಕ್ಕೆ ಹೂವ ಚೆಲ್ಲಾಡ ಬನ್ನೀರೋ. ಶನಿದೇವ ನೀನೇ ಮತಿಯು, ಶನಿದೇವ ನೀನೇ ಗತಿಯು, ಶನಿದೇವ ನೀನೇ ಮತಿಯು, ನಂಬಿದವರ ಹೃದಯ ತುಂಬಿ ಕಾಯುವ ದೇವರಯ್ಯ. ಮಂಗಳಾರತಿಯ ಬೆಳಗಿರು ಮಹದೇಶ್ವರ ಪಾದಕ್ಕೆ ಹೂವ ಚೆಲ್ಲಾಡ ಬನ್ನೀರೋ. ಮನೆಗೆ ದೊಡ್ಡವರಿಗೆ ಹೂವ ಚೆಲ್ಲಾಡ ಬನ್ನೀರೋ.
ಶ್ರೀ ವಿಕ್ರಮರಾಜನ ಪೌರಾಣಿಕ ಸುಂದರ ಪೌರಾಣಿಕ ಕಥೆ ಭಾಗ ಕೂಡ ಮುಗಿಯೋದು ಮಾರ್ನಿಂಗ್ 5:30 ಹಾಗೆ ಹೋಯಿತು. ಸೊ ನಂತರ ಮುಗಿದ ನಂತರ ದೇವರಿಗೆ ಮಹಾಮಂಗಳಾರತಿ ಎಲ್ಲ ಮಾಡಿ ಶನಿ ದೇವರಿಗೆ ಪ್ರಿಯವಾದ ಎಳ್ಳು ಬತ್ತಿಯನ್ನು ಕೂಡ ಹಚ್ತಾರೆ. ಇಲ್ಲಿ ನೀವು ಇವಾಗ ನೋಡ್ತಾ ಇರ್ಬೋದು, ಫುಲ್ಲು ಒಂದು ಸಾಲಲ್ಲಿ ಕೂಡ ಎಳ್ಳು ಬತ್ತಿಯನ್ನು ಹಚ್ಚಿ
ಭಕ್ತರಿಗೆ ಎಳ್ಳುಡಿ ಮತ್ತು ಕಡಲೆ ಹುಡಿ ಪ್ರಸಾದವನ್ನು ಕೂಡ ಕೊಡ್ತಾಯಿದ್ರು.
ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ವಿತ್ ಕಮೆಂಟ್ ಮಾಡಿ. Thanks for watching. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ.